ಆಗ್ಬೇಕು. ಹಿಂದೆಲ್ಲ ಪದ್ಧತಿ ಇತ್ತು, ಇತ್ತೀಚಿನ ವರ್ಷಗಳಲ್ಲಿ ಆ ಪದ್ಧತಿ ಹೋಗಿದೆ. ಈಗ ನಾವು ಅಶೋಕ ಮಾತಾಡ್ತಾ ಇದ್ರು, ನಾನು ಇಂಟರ್ಫಿಯರೇ ಆಗಲಿಲ್ಲ. ಏನು ನನಗೆ ಇಂಟರ್ಫಿಯರ್ ಆಗಿ ಮಾಡೋಕೆ ಬರಲ್ವಾ? ಮಧ್ಯದಲ್ಲಿ ಅವ್ರಿಗೆ ಅಡ್ಡಿಪಡಿಸೋಕೆ ಬರಲ್ವಾ? ಬರ್ತದೆ ನನಗೂ, ಆದರೆ ಮಾಡಬಾರ್ದು. ಗೊತ್ತಾಯ್ತಾ ಬೆಲ್ಲದ್? ನೀವು ಡೆಪ್ಟಿ ಲೀಡರ್, ಪದೇ ಪದೇ ಎದ್ದೇಳೋದು, ಪದೇ ಪದೇ. ಅಶ್ವತ್ಥ ನಾರಾಯಣ ಎಲ್ಲ ಬಂದಿಲ್ಲ, ಪದೇ ಪದೇ ಎದ್ದೇಳು, ಎಲ್ಲಕ್ಕೂ ಎಲ್ಲ ವಿಚಾರಗಳಿಗೂ ಎದ್ದೇಳೋದು, ಮಾತಾಡಕ್ಕೆ ಹೇಳೋದು. ಆಯ್ತು ಇರ್ರಿಯಪ್ಪ,
ಜಾಸ್ತಿ ಇದ್ರೆ ನಿಮ್ ಕಡೆಯವ್ರನ್ನೇ
ಅವ್ರಿಗೂ ಹೇಳ್ತೀನಿ, ನಿಮಗೂ ಹೇಳ್ತೀನಿ,
ಹಂಗೇಳಿ, ನಿಮ್ ಕಡೆಯವ್ರೆ ಅತಿ ಹೆಚ್ಚಾಗಿ ಎದ್ದಿದ್ದು, ನಿಮ್ ಕಡೆಯವ್ರೆ ಮಧ್ಯದಲ್ಲಿ ಎದ್ದು ನಿಂತ್ಕೊಂಡಿದ್ದು.
ಇದು ಎಲ್ರಿಗೂ ಅಪ್ಲೈ ಆಗ ಅಂತದ್ದು. I am not. ಏಯ್ ಕೇಳ್ರಿ, ಅವ್ರಿಗೂ ಹೇಳ್ತೀನಿ, ನಿಮ್ಗೂ ಹೇಳ್ತೀನಿ,
ಮೊದಲಿಗೆ ಅವ್ರಿಗೆ ಹೇಳ್ರಿ, ಫಸ್ಟ್ ಅವ್ರಿಗೆ ಹೇಳ್ರಿ.
ಯಾರೇ ಆಗಲಿ ಬಹಳ ಅತ್ಯಂತ ಅವಶ್ಯಕವಾದಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಹೇಳುವಿ ಮಾಡೋದು. ಅದಕ್ಕೆ ನಾವು ನಿಯಮಾವಳಿಗಳಲ್ಲಿ ಅನೇಕ ವಿಚಾರಗಳಿಗೆ ಯಾವ್ಯಾವ ಸಂಬಂಧಪಟ್ಟಂತೆ ಮಾತಾಡಬೇಕು ಅಂತೆಲ್ಲ ಇಟ್ಕೊಂಡಿದ್ದೀವಿ. ನಾವೇ ತೀರ್ಮಾನ ಮಾಡಿರೋದು ಅಲ್ವಾ? ಸೊ ಅದರಿಂದ ನಾನು ಇವರಿಗೆ ಪಾಠ ಹೇಳಕ್ಕೆ ಹೋಗಲ್ಲ. ನೀವು ಅನೇಕ ಸಾರಿ ಹೇಳ್ತೀರಿ, ಪಾಪ ನೀತಿ ಪಾಠ ಹೇಳ್ತೀರಿ, ಅವ್ರು ಕೇಳದಿವ್ರು ಏನು ಮಾಡೋಕ್ಕಾಗತ್ತೆ?